ಹಳ್ಳಿಯಲ್ಲಾದರೂ ಇರಲಿ ಸರ್, ಡೆಲ್ಲಿಯಲ್ಲಿ ಆದರೂ ಇರಲಿ ಸರ್, ಮನುಷ್ಯ ಜೀವನ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿದ್ದು ಸರ್ಕಾರದ ಕೆಲಸ ಸರ್. ಮುಂಚೆ ಏನು ಮಾಡ್ತಾಯಿದ್ರು, ಆಟೋ ಡ್ರೈವರು ಒಂದು 19 16 ಹೊಡಿತಾಯಿದ್ರು, ಎಣ್ಣೆ ರೇಟು ಜಾಸ್ತಿ ಮಾಡಿಬಿಟ್ರು, ಅದೂ ಇಲ್ದಂಗೆ ಆಯಿತು. ಸ್ವಲ್ಪ ಕಷ್ಟಗಳಲ್ಲಿ ನಡ್ಕೊಂಡು ಹೋಗ್ತಾ ಇದೆ ರಾಜ್ಯ. ಈಗ ಏನು ಸುಭೃತವಾಗಿಲ್ಲ ಇದೆ. ಒಂದು ಮನೆ ನಡೆಸೋದು ಎಷ್ಟು ಕಷ್ಟ ಇದೆಯೋ ಅದೇ ರಾಜ್ಯ ನಡೆಸೋದು ಮಹಾ ಕಷ್ಟ ಇದೆ. ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋದು ಕಾಣ್ತಾ ಇಲ್ಲ. ನಾನು ನನಗೋಸ್ಕರ ಕೇಳ್ತಾ ಇಲ್ಲ, ಎಲ್ಲ ಸಮಾಜದ ಜನರಿಗೋಸ್ಕರ ಕೇಳ್ತಾ ಇದ್ದೀನಿ. ನೋಡಿ, ಮನೆ ಶೀಟ್ ಮನೆಗಿಷ್ಟು, ಮೋಲ್ಡ್ ಮನೆಗಿಷ್ಟು, ಹೆಂಚು ಮನೆಗಿಷ್ಟು ಅಂತ ಒಂದಡಿಗೆ ಸರ್ಕಾರ ಫಿಕ್ಸ್ ಮಾಡಬೇಕು. ಆವಾಗ ಎಲ್ಲರೂ ಸಿಟಿಯಲ್ಲೂ ಇರ್ಬೋದು, ಹಳ್ಳಿಯಲ್ಲೂ ಇರ್ಬೋದು, ಎಲ್ಲಾದರೂ ಇರ್ಬೋದು, ಅವರವ್ರ ಅನುಕೂಲಕ್ಕೆ ತಕ್ಕಂತೆ ಇರ್ಬೋದು. ನಮ್ಮ ಹೆಸರು ರಮೇಶ್ ಅಂತ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದು ಆಲ್ಮೋಸ್ಟ್ 2 ವರ್ಷ ಆಗ್ತಾ ಬಂತು.
ಹಾಂ, ಹೌದು
5 ಗ್ಯಾರಂಟಿ ಯೋಜನೆ ಅಂತ ಕೊಟ್ಟಿದ್ರು.
ಹೌದು
ಮನೆ ಇಡೋದಕ್ಕೆ 2000 ರೂಪಾಯಿ, ಅದೇ ರೀತಿ ಯುವ ನಿಧಿ, ಡಿಗ್ರಿ ಆದವರಿಗೆ, ಡಿಪ್ಲೊಮಾ ಆದವರಿಗೆ 3000, 1500, 10 ಕೆಜಿ ಅಕ್ಕಿ ಫ್ರೀ, ಕರೆಂಟ್ ಫ್ರೀ, ಓಡಾಡಲಿಕ್ಕೆ ಬಸ್ ಫ್ರೀ, ಇದೆಲ್ಲ ಈಗ ಕೂಡ ಸಿಗ್ತಿದೆಯಾ ಸರ್?
ಹೌದು ಹೌದು. ಯಾಕಂದರೆ ಅವರು ಬಂದಿರೋದೇ ಈ ಓಪಿಂದಾನೆ. ಎಲ್ರಿಗೂ ಏನಂದರೆ ಆಮಿಷ ತೋರಿಸಿದ್ದಾರೆ. ಆಮಿಷಕ್ಕೆ ಅವರು ಏನು ಮಾಡಿದ್ದಾರೆ, ವೋಟ್ ಹಾಕಿದ್ದಾರೆ. ಅವರು ವೋಟ್ ಹಾಕಿರೋದು ಕೊಟ್ಟ ಮಾತಂತೆ ಉಳಿಸ್ಕೊಳ್ಬೇಕಾಗಿರೋದು ಅವ್ರ ಕರ್ತವ್ಯ. ಜನಕ್ಕೆ ಏನು ಸೇರಬೇಕು ಸೇರಬೇಕು ಆಗಿದೆ. ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋದು ಕಾಣ್ತಾ ಇಲ್ಲ. ನಾವೇನು ಕಣ್ಮರೆ ಆಗಿದೆ.
ಅಭಿವೃದ್ಧಿ ಕಣ್ಮರೆ ಆಗಿದೆ ಅಂತ ಹೇಳಿ.
ಏನಂದರೆ ರಸ್ತೆ ಗುಂಡಿ ಬಿದ್ದಿದೆ. ನಮಗೆ ಬೆಳಗ್ಗೆಯಿಂದ ಸಂಜೆ ಗಂಟೆ ಓಡಿಸೋಷ್ಟೊತ್ತಿಗೆ ಬೆನ್ನು ಬರುತ್ತೆ. ಈಗಿನ ನೋಡಿ, ನಾವು ಓಡಿಸೋದು ಆಟೋ ಮುಂಚೆ ಎಲ್ಲ ಸ್ವಲ್ಪ ಸುಮಾರು ನನ್ನ ಮನೆ ಜೀವನ ನಡೆಸೋಷ್ಟು ದುಡ್ಡು ಬರ್ತಾಯಿತ್ತು. ಈಗ ಅಷ್ಟು ಬರ್ತಾಯಿಲ್ಲ. ಈಗ ಏನಾಗುತ್ತೆ, ಪ್ರತಿದಿನ ದುಡಿದ್ರೆ ಬಾಡಿಗೆ, ಮನೆ ಬಾಡಿಗೆ, ಗಾಡಿ ಬಾಡಿಗೆ, ಮಕ್ಕಳ ಫೀಸು, ಆಹಾರಕ್ಕೆ ಸಾಲ್ದಿರ ಬರುತ್ತೆ ನಮಗೆ. ಸರ್ಕಾರದಿಂದ ಏನೂ ಕೊಡಲೇ ಇಲ್ಲ ನಮಗೆ. ಕೊಟ್ಟರು ಎಲ್ರಿಗೂ ಮಾಡೋಕ್ಕೆ ಅವ್ರ ಕೈನಲ್ಲೂ ಸಾಧ್ಯ ಆಗೋದಿಲ್ಲ.
ಆದರೆ ಎಲೆಕ್ಷನ್ ಟೈಮಲ್ಲಿ ಹೇಳಿದ್ರು ಯಾವುದೇ ತೊಂದರೆ ಇಲ್ಲ, ಮನೆಯಲ್ಲಿ ಆರಾಮ್ಸೆ ಇಡ್ಬೋದು, ಗ್ಯಾರಂಟಿ ಯೋಜನೆ ಕೊಡ್ತಿದ್ದೇವೆ ಅಂತ.
ಅಲ್ಲ, ಈಗ ನೋಡಿ ಸರ್, ಈಗ ಸಿಂಗಲ್ ಬೆಡ್ರೂಮ್ ಮನೆ ಇಲ್ಲಿ ಎಷ್ಟಿದೆ ಬೆಂಗಳೂರಲ್ಲಿ ಅಂದರೆ 8,000 ರಿಂದ 10,000 ರೂಪಾಯಿ ಇದೆ ಸರ್. ಈಗ ನಾವು ಒಂದು 4 ಜನ ಇದ್ದೀವಿ ಸರ್, ತಾಯಿ, ತಂದೆ, ಹೆಂಡ್ತಿ, ಮಕ್ಕಳು. ಇಷ್ಟು ಜನನು ಒಂದು ರೂಮಲ್ಲಿ ಮಲಗೋಕ್ಕಾಗಲ್ಲ ನಮಗೆ. ವಿಧಿ ಇಲ್ದಿರ ನಾವೇನು ಮಾಡ್ತೀವಿ, ಡಬಲ್ ಬೆಡ್ರೂಮ್ ಹೋಗಲಿಕ್ಕೆ ನಮ್ಮ ಹತ್ರ ಹಣ ಇಲ್ಲ, ಸಿಂಗಲ್ ಬೆಡ್ರೂಮಲ್ಲಿ ಇರ್ತೀವಿ. ಸಿಂಗಲ್ ಬೆಡ್ರೂಮ್ ಇವತ್ತಿನ ದಿವಸ 8,000 10,000 ಇದೆ. ಅದಕ್ಕೆ ಏನಾದರೂ ಬಡವರಿಗೆ ಉಚಿತ ಮನೆಗಳು ಕಟ್ಸ್ಕೊಟ್ಟು ಅವ್ರಿಗೇನಾದರೂ ಇಂಪ್ರೂವ್ಮೆಂಟ್ ಮಾಡಿದ್ರೆ ಸರ್ಕಾರದ ಹೆಸರಲ್ಲಿ ಇಂಥವ್ರು ಇದ್ರಪ್ಪ, ಇಂಥದ್ದು ಒಳ್ಳೇದು ಮಾಡಿದ್ರು ಅಂತ ಹೆಸರು ಬರುತ್ತೆ.
ಸರ್, ಈಗ 2 ವರ್ಷದಲ್ಲಿ ರೋಡಿಗೆ ಡಾಮರೇ ಹಾಕಲಿಲ್ಲ, ಮನೆ ಕಟ್ಟಿ ಕೊಡ್ತಾರಾ?
ಅಲ್ಲ, ಡಾಮರ್ ಹಾಕಲಿಲ್ಲ ಅಂದರೆ ಏನು ಗೊತ್ತಾ ಸರ್, ಒಂದು ಮನುಷ್ಯ ಏನೋ ಒಂದು ಸಾಧಿಸಬೇಕಾದ್ರೆ ಆಮಿಷ ತೋರಿಸ್ಲೇಬೇಕಾಗತ್ತೆ. ಆಮಿಷ ತೋರಿಸಿದ್ದಾರೆ, ಅದರಂತೆ ನಡೀತಾ ಇದ್ದಾರೆ. ಆದರೆ
ಆದ್ರೆ ಎಷ್ಟೋ ಜನ ಮಹಿಳೆಯರ ಹತ್ರ ಮಾತಾಡ್ಸಿದ್ವಿ, ಅವರು ಹೇಳ್ತಿದ್ದಾರೆ 6 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಬರಲಿಲ್ಲ ಅಂತ ಹೇಳಿ.
ಹಾಂ, ಎಲ್ಲ ಬರುತ್ತೆ. ಅದು ಏನಾಗಿರುತ್ತೆ ನೋಡಿ ಸರ್, ಈಗ ಏನಾಗುತ್ತೆ, ಮನೆಯಲ್ಲಿ ಕೇಳ್ತಾರೆ, ಏನಪ್ಪ ಇವತ್ತೇನು ಸಂಪಾದನೆ ಇಲ್ಲ ಅಂತ ಹೇಳಿರ್ತಾರೆ. ಇಲ್ಲ ಇಲ್ಲ ನಾಳೆ ತಗೊಂಬಂದು ಕೊಡ್ತೀವಿ ಅಂತ ಹೇಳಿರ್ತೀವಿ. ಆ ಥರ ಒಂದು ಆಮಿಷ ಇರುತ್ತೆ, ನಾಳೆ ಕೊಡಲೇಬೇಕಾಗತ್ತಲ್ಲ, ಕೊಡದೆ ಮನೆ ಜೀವನ ನಡ್ಸೋಕ್ಕಾಗಲ್ಲ. ರಾಜ್ಯ ನಡೆಸಬೇಕಾದ್ರೂ ಅದೇ ಥರನೇ, ಒಂದು ಮನೆಯೇ ಒಂದು ರಾಜ್ಯ.
ಈಗ ಅದೇ ರೀತಿ ಯುವ ನಿಧಿ ಅಂತ 3,000 1,000 ಅಂತ ಹೇಳಿದ್ರು, ಅದನ್ನು ಬಿಡುಗಡೆನೆ ಮಾಡಲಿಲ್ಲ, ಆಮಿಷಗಳು ತೋರಿಸಿದ್ದಾರೆ.
ಹೌದು ಹೌದು ಹೌದು. ಅದು ಏನಾಗುತ್ತೆ ಅಂದರೆ, ಎಲ್ರಿಗೂ ಕೊಡೋದಕ್ಕೆ ಈಗ ಕಿಸೆಯಲ್ಲಿ ದುಡ್ಡಿರಬೇಕು. ದುಡ್ಡು ಇಲ್ದಿರೋವಾಗ ಏನಾಗುತ್ತೆ, ಏನೋ ಅಡ್ಜಸ್ಟ್ ಮಾಡಿ ಕೊಡೋಣ ಅಂತ ಭಾವನೆ ಇರುತ್ತೆ. ಸರ್ಕಾರದಲ್ಲಿ ಮೋಸ ಮಾಡೋವಂಥದ್ದು ಜನಗಳಿಗೆ ಕೊಟ್ಟ ಆಮಿಷವನ್ನು ಅವರೇನು ನೆರವೇರಿಸಲ್ಲ ಅಂತ ಹೇಳ್ತಾ ಇಲ್ಲ. ಏನು ಅಂದರೆ, ಅದನ್ನೆಲ್ಲ ನೆರವೇರಿಸಬೇಕಾದ್ರೆ ಬೊಕ್ಕಸದಲ್ಲಿ ಹಣ ಇರಬೇಕು. ನಾವು ಕಿಸೆಯಲ್ಲಿ ಹಣ ಅಂತೀವಿ, ಅದು ರಾಜ್ಯದಲ್ಲಿ ಬೊಕ್ಕಸದಲ್ಲಿ ಹಣ ಇರಬೇಕು.
ಖಜಾನೆಯಲ್ಲಿ ಇರ್ಬೇಕಂತ ಹೇಳಿ, ಖಜಾನೆ ಖಾಲಿಯಾಗಿದೆ ಅಂತ ಹೇಳ್ತೀರಾ
ಆ ಖಜಾನದಲ್ಲಿ ಏನಾಗುತ್ತೆ, ವರಮಾನ ಕಡಿಮೆ ಇದೆ, ಖರ್ಚು ಜಾಸ್ತಿ ಇದೆ. ಈಗ ಏನಾಗಿದೆ, ಖರ್ಚು ಜಾಸ್ತಿ ಆದಾಗ ಏನಾಗುತ್ತೆ, ಎಲ್ರಿಗೂ ಕೊಡಬೇಕಾಗತ್ತೆ. ಈಗ ಸರ್ಕಾರಿ ಕೆಲಸ ಮಾಡೋರಿಗೆ ಸಂಬಳ ಕೊಡಬೇಕಾಗತ್ತೆ. ಆ ಸಂಬಳನೇ ಅರ್ಧ ಭಾಗ ನಾವು ಸರ್ಕಾರದ ಆದಾಯದಲ್ಲೇ ಕೊಡಬೇಕಾಗತ್ತೆ. ಮತ್ತು ಏನಾದರೂ ಒಂದು ಹೊಸ ಕಾರ್ಯಕ್ರಮ ಕೊಟ್ಟಾಗ ಅದಕ್ಕೆ ಹಣ ಮೀಸಲಾತಿ ಇಡಬೇಕಾಗತ್ತೆ. ಹಂಗೆ ಪ್ರತಿಯೊಂದೂ ನಡೆಸಬೇಕಾದ್ರೆ ತುಂಬ ಕಷ್ಟ ಇದೆ. ಒಂದು ಮನೆ ನಡೆಸೋದು ಎಷ್ಟು ಕಷ್ಟ ಇದೆಯೋ ಅದೇ ಥರ ರಾಜ್ಯ ನಡೆಸೋದು ಮಹಾ ಕಷ್ಟ ಇದೆ. ಎಷ್ಟೇ ಜನ ಇರ್ಬೋದು. ಈಗ ಏನಾಗಿಬಿಡುತ್ತೆ, ಯಾರೋ ಒಬ್ಬರು ಒಂದು ಐಡಿಯಾ ಕೊಡ್ತಾರೆ, ಇದು ಹಿಂಗೆ ಮಾಡಿದ್ರೆ ಒಳ್ಳೇದಾಗತ್ತಾ ಅಂತ. ಆದರೆ ಐಡಿಯಾ ಏನಾಗತ್ತೆ, ಲಾಭಕ್ಕಾಗಿರುತ್ತೆ, ಅದು ನಿರಂತರ ನಡ್ಸ್ಕೊಳ್ಳೋಕೆ ಹೋಗೋಕ್ಕಾಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಹಾಗಾಗಿ ಸರ್ಕಾರ ಒಂದು ಇಕ್ಕಟ್ಟಿಗೆ ಸಿಗಾಕೊಂಡಿದೆ. ಇಕ್ಕಟ್ಟಿಗೆ ಸಿಗಾಕೊಂಡಿರೋವಾಗ ಏನಾಗತ್ತೆ, ಜನ ನೋಡ್ತಾ ಇರ್ತಾರೆ, ಓ ಇದು ಏನೋ ಇದು ನಮ್ಮಲ್ಲಿ ಅಭಿವೃದ್ಧಿ ಆಗ್ತಾಯಿಲ್ಲ ನೋಡಿ, ಹೊಸ ಡಾಂಬರೇ ಹಾಕಿಲ್ಲ ರಸ್ತೆಗಳಿಗೆ, ಎಲ್ಲ ಗುಂಡಿ ಗಿಂಡಿ ಎಲ್ಲ ಇದೆ. ಅದ್ರೊಳಗೆ ನಾವು ಓಡಿಸಿದಾಗ ಪ್ರತಿದಿನ ನಮಗೆ ಒಂದು 10 ರೂಪಾಯಿ 20 ರೂಪಾಯಿ ಹಾಸ್ಪಿಟ್ಲಿಗೆ ಖರ್ಚು ಕೊಡಬೇಕಾಗುತ್ತೆ.
ಸರ್? ಈಗ DK
ಮುಂಚೆ ಏನು ಮಾಡ್ತಾಯಿದ್ರು, ಆಟೋ ಡ್ರೈವರು ಒಂದು 90ನೋ 60ನೋ ಹೊಡಿತಾಯಿದ್ರು. ಎಣ್ಣೆ ರೇಟು ಜಾಸ್ತಿ ಮಾಡಿಬಿಟ್ರು, ಅದೂ ಇಲ್ದಂಗೆ ಆಯಿತು. ಈಗ ನೋಡಿ, ಪ್ರತಿದಿನ ಆಟೋ ಡ್ರೈವರು ಹುಡುಕಿದ್ರೆ 90 ಜನ ಎಣ್ಣೆ ಹೊಡಿತಾಯಿದ್ರು. ಈಗ ಏನಾಯಿತು, 10 ಜನ ಎಣ್ಣೆ ಹೊಡೆಯೋದು ಜಾಸ್ತಿ ಆಗಿದೆ. ಯಾಕಂದರೆ ಎಣ್ಣೆ ರೇಟೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಎಣ್ಣೆ ಅಂದರೆ ಏನು ಎಣ್ಣೆ ಅಂತ ಗೊತ್ತಾಯ್ತಲ್ಲ ನಿಮಗೆ,
ಹೌದು ಸರ್, ಅಬಕಾರಿ ರೇಟ್ ಜಾಸ್ತಿ
ಅಬಕಾರಿ ಎಣ್ಣೆ ರೇಟೆಲ್ಲ ಜಾಸ್ತಿ ಆಗಿದೆ. ಮಾಡಿದ್ದಾರೆ, ಇದರೊಳಗೆ ತಗೊಂಡು ಅದರೊಳಗೆ ಹಾಕ್ತಾಯಿದ್ದಾರೆ. ಈಗ ಏನಾಗಿದೆ, ಒಂದು ಕಡೆ ರೇಟ್ ಮಾಡಿರೋದ್ರಿಂದ ಕುಡಿಯೋದು ಅರ್ಧ ಜನ ಬಿಟ್ಟಿದ್ದಾರೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ರೇಟ್ ಕೊಟ್ಟು ಕುಡ್ದು ಮನೆಗೆ ಏನು ಹಾಲು ತೊಗೊಂಡು ಹೋಗೋಕ್ಕಾಗೋದಿಲ್ಲ. ಬೊಕ್ಕಸಕ್ಕೆ ಹಣ ಬೇಕಾಗಿದೆ, ಸರ್ಕಾರಕ್ಕೆ ಹಣ ಬೇಕಾಗಿದೆ. ಅದಕ್ಕೆ ಬಡವರು ನೋಡಿ ಸರ್, ಯಾರೇ ಹಾಲು ತೊಗೊಂಡ್ರು ಒಂದೇ ರೇಟು, ಯಾರೇ ಅಕ್ಕಿ ತೊಗೊಂಡ್ರು ಒಂದೇ ರೇಟು, ಇರೋನು ತೊಗೊಂಡ್ರು ಒಂದೇ ರೇಟು, ಇಲ್ದಿರೋರು ತೊಗೊಂಡ್ರು ಒಂದೇ ರೇಟು. ಗ್ಯಾಸ್ ರೇಟ್ ನೋಡಿ ಎಷ್ಟಿದೆ, ಇರೋನಿಗೂ ಒಂದೇ ರೇಟು, ಇಲ್ದಿರೋನಿಗೂ ಒಂದೇ ರೇಟು. ಈಗ ಸರ್ವೇ ಸಾಮಾನ್ಯ ಬಡತನದಲ್ಲಿ ಇರೋರಿಗೆ ತುಂಬ ಸ್ವಲ್ಪ ಕಷ್ಟ ಆಗಿದೆ.
ಸರ್. ಈಗ ನೋಡೋದಾದ್ರೆ ನೀವು ಹೇಳಿದ್ರಿ ರಸ್ತೆ ಎಲ್ಲ ಇನ್ನೂ ಡಾಮರ್ ಆಗಿಲ್ಲ ಅಂತೇಳಿ.
ಹ್ಞೂ ಹೌದು
ಈಗ dk shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದ್ದಾರೆ.
ಹೌದು.
ಬ್ರ್ಯಾಂಡ್ ಬೆಂಗಳೂರು ಆಗಿದೆಯಾ ಹಾಗಾದ್ರೆ?
ಅಲ್ಲ, ಅವ್ರಿಗೆ ಆಸೆ ಇದೆ ನೋಡಿ ಸರ್, ಒಂದು ಅವರು ಅವ್ರ ಕಾಲದಲ್ಲಿ ಅದು ಮಾಡಬೇಕು ಅಂತ ಅವರ ಅಭಿಲಾಷೆ ಇದೆಯಲ್ಲ, ಅದು ಹೆಚ್ಚು. ಅದು ಅದರಂತೆ ಆಗಿಲ್ಲ ಅಂದರೆ ಏನಾಗತ್ತೆ, ಆಗಲಿ ಅವ್ರು ಮಾಡಲಿಲ್ಲ ಅಂತ ಅಲ್ಲ, ಅಲ್ಲಿ ಹಣ ಇಲ್ಲ ಅಷ್ಟೇ. ಹಣ ಇದ್ದರೆ ಮಾಡ್ತಾಯಿದ್ರು ಅವರು.
ಹಣ ಗ್ಯಾರಂಟಿಗೆ ಹೋಗಿದೆ.
ಹಣ ಎಲ್ಲ ಗ್ಯಾರಂಟಿಗೆ ಹೋಗಿದೆಯಲ್ಲ, ಅಲ್ಲ ಗ್ಯಾರಂಟಿಗೆ ಹೋಗಲಿ, ಉಳ್ಳವ್ರಿಗೆ ಕೊಡೋದಕ್ಕಿಂತ ಇಲ್ದವ್ರಿಗೆ ಕೊಟ್ಟು ಮಾಡಲಿ, ಬೇಡ ಅಂತ ಯಾರೂ ಹೇಳೋದಿಲ್ಲ. ಯಾಕಂದರೆ ಒಂದನ್ನು ಪಡಿಬೇಕಾದ್ರೆ ಒಂದನ್ನು ಕೊಡಬೇಕಾಗತ್ತೆ. ಆ ಕೊಡೋದ್ರಿಂದ ಏನಾಗುತ್ತೆ, ಸ್ವಲ್ಪ ಇಲ್ದಿರೋರಿಗೆ ಸಿಗದೆ ಹೋಗ್ಬೋದು. ಸ್ವಲ್ಪ ಕಷ್ಟಗಳಲ್ಲಿ ನಡ್ಕೊಂಡು ಹೋಗ್ತಾ ಇದೆ ರಾಜ್ಯ. ಈಗ ಏನು ಸುಭೃತವಾಗಿಲ್ಲ. ಏನಂದರೆ ಕೆಲವರು ಏನಾದರೆ ಒಂದೊಂದು ಸೀಟ್ ಮೇಲೆ ಕುತ್ಕೊಂಡಾಗ ರಾಜ್ಯ ತುಂಬ ಸುಭೃತವಾಗಿ ಮಳೆ ಬೆಳೆ ಯಾರಿಗೂ ಸಾಮಾನ್ಯ ಜನರಿಗೆ ಯಾರಿಗೂ ಕಷ್ಟ ಇಲ್ಲ ಅಂತ ಹೇಳೋ ಅಂಥದ್ದು ಏನೂ ಇಲ್ಲ. ಈಗ ಏನಾಗುತ್ತೆ, ಕಷ್ಟ ಕಾಲ, ಆ ಕಷ್ಟ ಕಾಲದಲ್ಲಿ ಈ ಥರ ನಡ್ಕೊಂಡು ಹೋಗ್ತಾ ಇದೆ. ಮುಂದೆ ಚೆನ್ನಾಗಿ ಆಗ್ಬೋದು ಅನ್ನೋ ನನ್ನ ಅನಿಸಿಕೆ.
ಈಗ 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 ಬರಗಾಲ ಬಂದಾಗೆ ಆಗಿದೆ, ಒಂದು ಮಳೆ ಬರಬೇಕು ಅಂತ ಹೇಳ್ತೀರಿ.
ಮಳೆ ಬಂದಂಗೆ ಆಗ್ಬೋದು, ಮಳೆ ಬಂದರೆ ಎಲ್ಲ ಫಸಲು ಬಂದಾಗ ಎಲ್ಲ ಇದಾಗ್ಬೋದು. ಈಗ ನೋಡಿ, ಎಷ್ಟೋ ಏನೋ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಮಾಡಬೇಕಾದ್ರೆ ಎಷ್ಟೋ ಹಣ ಬೇಕಾಗುತ್ತೆ.
ಹಾಗೆ
ಹಣ ಎಲ್ಲಿಂದ ತರೋದು? ಈಗ ಹಣ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಹಣ ಇಲ್ದಿರೋದ್ರಿಂದ ಇವರು ಏನು ಮಾಡ್ತಾರೆ, ಎಲ್ಲ ನೋಡಿ ಬೆಲೆ ಏರಿಕೆ ಮಾಡ್ತಾಯಿದ್ದಾರೆ.
ಬೆಲೆ ಏರಿಕೆ ಮಾಡ್ತಾರೆ.
ಇನ್ನು ಮುಂದೆ ಆದರೂ ನೋಡಿ ಯಾವ ಥರ ಸಮಾಜದಲ್ಲಿ ಜನಗಳಿಗೆ ಸರ್ವೇ ಸಾಮಾನ್ಯರು ಬದುಕುವಂಥ ಅವಕಾಶ ಮಾಡಿಕೊಡ್ಬೇಕು. ಯಾಕಂದರೆ ನೋಡಿ, ಕೆಳಮಟ್ಟ ಜನ ಇರ್ತಾರೆ ನೋಡಿ. ಅವತ್ತು ನಾವೆಲ್ಲ ಲೇಬರ್ಸು ಒಂದು ದಿನ ದಿನಗೂಲಿಗಳ ಲೆಕ್ಕದಲ್ಲಿ ಇದ್ದೀವಿ. ಇವತ್ತಿನ ದಿವಸ ನಮಗೆ ಸರ್ಕಾರದಲ್ಲಿ 720 ರೂಪಾಯಿನೇನೋ ನಿಗದಿ ಮಾಡಿದಾರಂತೆ, ಅದು ನಮಗೇನು ಗೊತ್ತಿಲ್ಲ, ಆ ಥರ ಹೇಳ್ತಾರೆ. ಅಷ್ಟೂ ನಮ್ಮ ಆಟೋದಲ್ಲಿ ದುಡಿಯೋಕ್ಕಾಗೋದಿಲ್ಲ. ನಾವು ಇನ್ನೂ ಕೆಳಗಡೆ ಕೆಳಗಡೆ ಹೋದಾಗ ಇದು ರಾಜ್ಯದಲ್ಲಿ ಎಲ್ಲರೂ ಬಡತನ ಆಗಿಬಿಟ್ರೆ ಹೇಗೆ ಅಲ್ವಾ? ಆದ್ದರಿಂದ ಮೇಲೆ ವರ್ಗಕ್ಕೆ ಅದು ಏರಿಸ್ಬೇಕಾಗಿರೋದು ಸರ್ಕಾರನೇ.
ಗುಡಿಸಲು ಮನೆಯಲ್ಲಿದ್ದವು ಟ್ಯಾರಿಸ್ ಮನೆಗಾದ್ರೂ ಹೋಗ್ಬೇಕು ಅಂತ ಹೇಳ್ತೀರಿ
ಹೌದು, ಇಲ್ಲಿ ಏನಾಗತ್ತೆ, ಸಾಮಾನ್ಯರು ತುಂಬ ಅಸಾಮಾನ್ಯರಾಗ್ಬಿಡ್ತಾರೆ. ಅದರಿಂದ ಭೂಮಿ ಬೆಲೆ ಕಡಿಮೆ ಆಗಬೇಕು, ರೆಂಟ್ ಕಂಟ್ರೋಲ್ ಬರಬೇಕು, ಬಾಡಿಗೆ ಇಷ್ಟಡಿಗೆ ಇಷ್ಟಡಿ ಫಿಕ್ಸ್ ಮಾಡ್ಬೇಕು ಗೌರ್ಮೆಂಟ್. ನೋಡಿ ಸಾರ್, ನಾನು ನನಗೋಸ್ಕರ ಕೇಳ್ತಾ ಇಲ್ಲ, ಎಲ್ಲ ಸಮಾಜದ ಜನರಿಗೋಸ್ಕರ ಕೇಳ್ತಾ ಇದ್ದೀನಿ. ನೋಡಿ, ಮನೆ ಶೀಟ್ ಮನೆಗೆ ಇಷ್ಟು, ಮೋಲ್ಡ್ ಮನೆಗೆ ಇಷ್ಟು, ಹೆಂಚು ಮನೆಗೆ ಇಷ್ಟು ಅಂತ ಒಂದಡಿಗೆ ಸರ್ಕಾರ ಫಿಕ್ಸ್ ಮಾಡಬೇಕು. ಆವಾಗ ಎಲ್ಲರೂ ಸಿಟಿಯಲ್ಲೂ ಇರ್ಬೋದು, ಹಳ್ಳಿಯಲ್ಲೂ ಇರ್ಬೋದು, ಎಲ್ಲಾದರೂ ಇರ್ಬೋದು, ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಇರ್ಬೋದು. ಈಗ ಏನಾಗತ್ತೆ, ಅವು ಹಾಂ, ಹೌದು.
ಸರ್. ಈಗ ನೋಡೋದಾದ್ರೆ ಎಷ್ಟೋ ಜನ ಒಂದು ದುಡಿಮೆಗೋಸ್ಕರ ಊರು ಬಿಟ್ಟು ಬೆಂಗಳೂರಿಗೆ ಬಂದು ದುಡಿಮೆ ಅಂತೇಳಿ ಬರ್ತಾರೆ.
ಹೌದು ಸರ್.
ಅವರ ಸ್ಯಾಲ್ರಿ 20,000 ಇದ್ರೆ ರೂಮಿಗೆ 10,000, ಅವ್ರದ್ದು ದಿನನಿತ್ಯದ ಖರ್ಚು ಅಂತ ಹೇಳಿ ಒಂದು ತಿಂಗಳ ಖರ್ಚು 5,000 ಅಂತ ಇಟ್ಕೊಂಡು ಉಳಿಯುದವರಿಗೆ 5,000 ಉಳಿತದೆ.
ಹೌದು ಸರ್. ಹೌದು. ಹೌದು. ಹೌದು.
ಅದು ಅಲ್ಲಿ ಇಲ್ಲಿಂದ ಆಗುವಾಗ 20,000 ಎಲ್ಲಿಂದ ಹೋಯ್ತು ಅಂತ ಹೇಳಿ.
ಹೌದು. ಅವ್ನು ಬಂದು ಏನು ಸುಖ ಬಂತು ಸರ್? ಸರ್ ನೋಡಿ ಸರ್, ಹಳ್ಳಿಯಲ್ಲಾದರೂ ಇರಲಿ ಸರ್, ಡೆಲ್ಲಿಯಲ್ಲಿ ಆದರೂ ಇರಲಿ ಸರ್, ಮನುಷ್ಯ ಜೀವನ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿದ್ದು ಸರ್ಕಾರದ ಕೆಲಸ ಸರ್. ಯಾಕಂದರೆ ಸರ್ಕಾರ ನನಗೇನು ಇಲ್ಲ ಅಂತ ನಾವು ಯಾರನ್ನ ಕೇಳೋದು ಸರ್? ಸರ್ಕಾರನೇ ನಮ್ಮ ಜೊತೆಗಿರಬೇಕು. ಸರ್ಕಾರ ಕೇಳದೆ ಮಾಡೋದಕ್ಕೆ ಅದಕ್ಕೆ ಅಂತ ಒಂದು ಅಧಿಕಾರಿಗಳು ಇರ್ತಾರೆ, ಅದಕ್ಕೆ ಅಂತ ಒಬ್ಬ MLA ಇರ್ತಾರೆ, MP ಇರ್ತಾರೆ, ಇವರು ನೋಡ್ಕೊಳ್ಬೇಕು. ಏನಪ್ಪ ಸರ್ವೇ ಸಾಮಾನ್ಯರು ಹೆಂಗೆ ಬದುಕ್ತಾರೆ, ಅವ್ರನ್ನ ಭಾಳ ಹಸಿಲಾಗಿ ಮಾಡಬೇಕು ಅನ್ನೋ ಜವಾಬ್ದಾರಿ ಅವ್ರ ಕೈನಲ್ಲಿರುತ್ತೆ ಸರ್. ನಮ್ಮ ಪ್ರತಿನಿಧಿ ಅಂತ ನಾವು ನಿಲ್ಲಿಸಿ ಗೆಲ್ಸಿರ್ತೀವಿ.
ಅಂದ್ರೆ ಒಬ್ಬ ಪ್ರತಿನಿಧಿ ಆದವ ರೋಡಲ್ಲಿ ಲೈಟ್ ಸರಿ ಇಲ್ಲ, ಡಾಮರ್ ಇಲ್ಲ ಅಂತ ಇದು ಮಾತ್ರ ಅಲ್ಲ, ಈ ತರದ ಸಹ ನೋಡ್ಬೇಕು ಅಂತ ಹೇಳ್ತೀವಿ
ಹೌದು ಸರ್, ಹೌದು. ಅವನು ಬದುಕು ಹಸನಾಗಬೇಕು ಸರ್, ಬದುಕು ಹಸನಾಗಬೇಕು. ಹೆಂಗೆ ಅಂದರೆ ನೋಡಿ, ತೀರಾ ಅವ್ನು ಏನಕ್ಕೆ ಬಡತನಕ್ಕೆ ಹೋಗ್ತಾ ಇದ್ದಾನೆ ಅಂತ ನೋಡಬೇಕು. ಈಗ ಏನಾಗತ್ತೆ, ಅವನಿಗೆ ತಿನ್ನೋಕ್ಕೆ ಊಟ ಇಲ್ಲ ಅಂದರೆ ಅವನು ಏನು ಮಾಡ್ತಾನೆ ಸರ್? ಕಷ್ಟಪಡ್ತೀವಿ, ಇವಾಗ ಬೆಳಗ್ಗೆ ಎದ್ದು ಕಷ್ಟಪಡ್ತೀವಿ ಅಂತ ಹೊರಗಡೆ ಬರ್ತೀವಿ. ಇಲ್ಲಿ ನಮ್ಮ ಗಾಡಿನಲ್ಲಿ ಬಾಡಿಗೆನೂ ಬರಲಿಲ್ಲ, ಏನೂ ಬರಲಿಲ್ಲ. ನೋಡಿ, ಎಲ್ಲ ಆನ್ ಮಾಡಿಕ್ಕಿದ್ವಿ, ಓಲಾ ಊಬರೆಲ್ಲ ಒಂದು ಬಡ್ಕೊಂಡಿಲ್ಲ. ನೀವು ಕೇಳ್ದಂಗೆಯಿಂದ ಶಬ್ದ ಬಂದಿದೆಯಾ? ಇಲ್ಲ, ಯಾವುದು ಬಡ್ಕೊಳ್ತಾನೂ ಇಲ್ಲ. ನಮಗೆ ಜೀವನ ಮಾಡೋದು ಹೆಂಗೆ ಸರ್?
ಸರ್. ಈಗ ನಿಮ್ಮ ಹತ್ರ ಕೇಳುದಾದ್ರೆ, ಬಡತನದ ರೇಖೆಯಿಂದ ಮೇಲೆ ಎತ್ತಬೇಕು ಅಂತ ಹೇಳಿದ್ರಿ.
ಹಾಂ, ಹೌದು ಸರ್.
ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಮೋದಿ ಅವರ ಬಗ್ಗೆ ಏನು ಹೇಳ್ತೀರಾ?
ಸರ್, ಮೋದಿಯವ್ರ ಬಗ್ಗೆ ನಾನು ನನ್ನ ಅಭಿಪ್ರಾಯ ಹೇಳ್ಬೇಕಂದ್ರೆ, ಅವ್ರದ್ದು ಯೋಜನೆ ಇದೆಯಲ್ಲ, ಭಾಳ ಜನಗಳನ್ನ ಮುಂದೆ ತರಬೇಕು ಅನ್ನೋ ಯೋಜನೆ ಇದೆ ಅವ್ರದ್ದು. ಅದರಂತೆ ಯಾಕೆ ಗೊತ್ತಾ, ಒಬ್ಬ ಮನುಷ್ಯ ಒಳ್ಳೆತನ ಇದೆ ಅಂದರೆ ಕೆಟ್ಟವನು ಅನ್ನೋದಲ್ಲ ಸರ್. ಅವರು ಅವ್ರ ಮೈಂಡಲ್ಲಿ, ಅವ್ರ ಜ್ಞಾನದಲ್ಲಿ ಏನಿದೆ ಮುಂದೆ ತರಬೇಕು, ಜನನ ಮುಂದೆ ತರಬೇಕು ಅಂದರೆ ಏನೋ ಬಡತನ ರೇಖೆಯಿಂದ ಮೇಲೆ ತರಬೇಕು. ಮುಂದೆ ತರಬೇಕು ಅಂದರೆ ಏನೂ ತರೋಕ್ಕಾಗೋದಿಲ್ಲ. ಬಡತನ ರೇಖೆ ಅವನಿಗೇನು, ಅವನಿಗೆ ದಿನನಿತ್ಯ ಏನು ಬೇಕಾಗತ್ತೆ ಅವನಿಗೆ, ಅಡಿಷನ್ ಅಂದರೆ ಕುಡಿಯೋಕ್ಕೆ ನೀರು, ವಾಸವಾಗಿರೋಕ್ಕೆ ಮನೆ, ಇವಾಗ ಎಲ್ತ್ ಇನ್ಶೂರೆನ್ಸು ಅದು ಇದು ಎಲ್ಲ ಮಾಡಿಸ್ತವ್ರಲ್ಲ ಸರ್, ಅದೆಲ್ಲ ಉಚಿತ ಮಾಡ್ಬೇಕು ಸರ್, ಉಚಿತವಾಗಿ ಮಾಡಬೇಕು. ಯಾಕಂದರೆ ಯಾವುದೇ ಹಾಸ್ಪಿಟ್ಲಿಗೆ ಹೋದಾಗ ಅವನಿಗೆ ಆರೋಗ್ಯ ನೋಡ್ಕೊಳ್ಳೋದಕ್ಕೆ ಉಚಿತ ಕೊಟ್ಟರೆ, ಇವರು ಫ್ರೀ ಬಿಟ್ರಲ್ಲ ಸರ್, ಈ 5 ಪಂಚ ಇದು ಬಿಟ್ರಲ್ಲ ಸರ್, ಗ್ಯಾರಂಟಿ ಬಿಟ್ರಲ್ಲ ಸರ್.
ಗ್ಯಾರಂಟಿ.
ಅದಕ್ಕಿಂತ ಶಾಲೆ, ಯಾವುದೇ ಕಾಲೇಜು, ಯಾವುದೇ ಇದು ಹೋಗಲಿ
ಶಾಲೆಯಲ್ಲಿ ಡೊನೇಷನ್ ಕಡಿಮೆ ಮಾಡಿ ಅಂತ ಹೇಳ್ತೀರಾ?
ಹಾಂ, ಇಲ್ಲ ಸರ್, ಶಾಲೆಯಲ್ಲಿ ಶಾಲೆ ಉಚಿತ ಮಾಡ್ಬೇಕು ಸರ್. ಎಲ್ಲ ಸರ್ಕಾರಿಯಾಗಲಿ ಪ್ರೈವೇಟ್ ಆಗಲಿ, ಪ್ರೈವೇಟಲ್ಲಿ ಗೌರ್ಮೆಂಟೇ ಅವ್ರಿಗೆ ಏನು ವರಮಾನ ಬರ್ತಾಯಿತ್ತೋ ಅದು ಗೌರ್ಮೆಂಟ್ ಕೊಟ್ಟು ಇವ್ರಿಗೆ ಫ್ರೀ ಎಜುಕೇಷನು, ಫ್ರೀ ಹೆಲ್ತು ಎರಡೂ ಮಾಡಿಕೊಂಡು ರಸ್ತೆ, ನೀರು, ಕುಡಿಯೋ ನೀರು ಇದೆಲ್ಲ ಸ್ವಲ್ಪ ಫ್ರೀ ಮಾಡಿದರೆ ಅದು ಒಳ್ಳೇದಾಗ್ತಾಯಿತ್ತು ಸರ್.
ಈಗ ನರೇಂದ್ರ ಮೋದಿ ಅವರು ಮನೆ ಮನೆಗೆ ನೀರು ತಲುಪಿಸುವ ಯೋಜನೆ ಮಾಡಿದ್ದಾರೆ, ಮನೆ ಗಂಗಾಜಲ ಅಂತ ಹೇಳಿ ಮನೆ ಇಲ್ಲದವರಿಗೆ ಮನೆ ಕಟ್ಟಿಕೊಡುವ ಯೋಜನೆ ಮಾಡಿದ್ದಾರೆ.
ಹೌದು, ಗಂಗಾಜಲ. ಹೌದು, ಮಾಡಿದ್ದಾರೆ ಸರ್.
ಅದೇ ರೀತಿ ಇದು ಜನೌಷಧಿ ಅಂತೇಳಿ ಕಡಿಮೆ ಕಡಿಮೆ ರೇಟ್ ಮೆಡಿಸಿನ್, ಇದೆಲ್ಲ ಜನಸಾಮಾನ್ಯರಿಗಾಗಿ ಮಾಡಿದಂಥ ಯೋಜನೆಗಳು
ಹೌದು ಸರ್, ಹೌದು. ಈ ಕಡಿಮೆ ಮೆಡಿಷನ್ ಮಾಡಿದ್ದಾರೆ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್.
ಹೇಳ್ತೀರಾ?
ಸರ್ ನೋಡಿ ಸರ್, ಪ್ರಧಾನಮಂತ್ರಿಯವರು ಮಾಡೋದು ನಿಧಾನಗತಿಯಿಂದ ಜನಗಳಿಗೆ ಒಳ್ಳೆಯದಾಗತ್ತೆ ಸರ್. ಈಗ ನಮ್ಮ ಸ್ಟೇಟ್, ನಮ್ಮ ಗೌರ್ಮೆಂಟು ಏನು ಮಾಡ್ತಾಯಿದೆ, ನಾವು ಗೆಲ್ಲಬೇಕು, ಜನರ ನಮಗೆ ಒಳ್ಳೇದು ಮಾಡಬೇಕು ಅಂತ ಉದ್ದೇಶದಿಂದ ತಾನೇ ಸರ್ ಅದು ಕೊಟ್ಟಿರೋದು. ಅವರು ಅವ್ರ ಮನೆಗೆ ಏನೋ ತೊಗೊಂಡೋಗ್ತಾರೆ, ನಮ್ಮ ಮನೆಗೆ ತಾನೇ ಕರೆಂಟ್ ಫ್ರೀ ಮಾಡಿರೋದು, ನಮ್ಮ ಮನೆಗೆ ತಾನೇ ಇದು ಮಾಡಿರೋದು, 2000 ನಮ್ಮ ಮನೆಯವ್ರಿಗೆ ತಾನೇ ಕೊಟ್ಟಿರೋದು.
ಆದರೆ ಯೂನಿಟ್ ಮೇಲೆ ಜಾಸ್ತಿ ಮಾಡಿದ್ರು ಈಗ.
ಹೌದು ಸರ್, ಅದು ಯಾಕೆ ಏನಂದರೆ ಯೂನಿಟ್ ಮೇಲೆ ಜಾಸ್ತಿ ಮಾಡಿದ್ದಾರೆ ಅಂದರೆ ಅದು ಏನದು ಸರ್ಕ್ಯುಲೇಷನ್ ಆಗಲೇಬೇಕು. ಯಾಕಂದರೆ ಈಗ ಕೊಡಬೇಕಾದ್ರೆ ಇನ್ನೊಂದು ಕಡೆ ಕಸದೇ ಕೊಡಬೇಕಾಗತ್ತೆ. ಅದು ಇಲ್ದಿರೋರ ಹತ್ರ ಕಸಿಬಾರ್ದು ಅನ್ನೋದು ನನ್ನ ಉದ್ದೇಶ ಅಷ್ಟೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.